ಮಾನ್ಯ ಹಿಂದುಳಿದ ವರ್ಗ ಕಲ್ಯಾಣ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು 159ನೇ ಪ್ರಶ್ನೆಯನ್ನು ಬಯಸ್ತೀನಿ.
ಅಧ್ಯಕ್ಷ, ಉತ್ತರವನ್ನು ಒದಗಿಸಲಾಗಿದೆ.
ಅಧ್ಯಕ್ಷರೇ, ಉತ್ತರವನ್ನ ಒದಗಿಸಿದ್ದಾರೆ. ಕನ್ನಡ ನಾಡು ಕನ್ನಡ ಸಾಹಿತ್ಯ ಲೋಕಕ್ಕೆ ತನ್ನದೇ ಆದಂತಹ ಒಂದು ಅನನ್ಯ ಕೊಡುಗೆಯನ್ನು ನೀಡಿದೆ. ಅದರಲ್ಲಿ ವಿಜಯಪುರ ಭಾಗ ತಮಗೆಲ್ಲ ಗೊತ್ತಿರ್ಬೋದು. ಬೇಂದ್ರೆ ಅವರ ಕಾಲದಿಂದ ಎಲ್ಲ ಹಲಸಂಗಿ ಗೆಳೆಯರ ಬಳಗ, ಮಧುರಚಂದ್ರು, ಸಿಂಪಿ ಲಿಂಗಣ್ಣವರು, ಶ್ರೀರಂಗರು, ಅನೇಕ ಇತಿಹಾಸಕಾರರು ಸಾಹಿತ್ಯ ಲೋಕಕ್ಕೆ ಅನನ್ಯ ಕೊಡುಗೆಯನ್ನು ನೀಡಿದ್ದಾರೆ.
ಶಿವಲಿಂಗೇಗೌಡ್ರೆ.
ಸೊ ವಿಜಯಪುರ ಭಾಗದಲ್ಲಿ ಅವ್ರನ್ನ ಸ್ಮರಿಸ್ತಕ್ಕಂಥ ಕಾರ್ಯ ಆಗಬೇಕಾಗಿತ್ತು. ಅದು ಮೇಲ್ನೋಟಕ್ಕೆ ಅವರು ಕೆಲವು ಸಮಿತಿಗಳನ್ನ ರಚನೆ ಮಾಡಿದ್ದಾರೆ. ಆದ್ರೆ ಯಾವ ಪ್ರಮಾಣದಲ್ಲಿ ಅದನ್ನು ಕಾರ್ಯಚಟುವಟಿಕೆಗಳು ನಡಿಬೇಕಾಗಿತ್ತು ಅಷ್ಟು ನಡೀತಾ ಇಲ್ಲ.
ನಾನು ನೆಕ್ಸ್ಟ್ ಜಯಚಂದ್ರ ಮಾತಾಡಿದ್ದಲ್ಲ, ಎಲ್ಲಿದೆ ಅದು?
ಸೊ ಕರ್ನಾಟಕ ವಿಭಿನ್ನವಾಗಿ ದೇಶದಲ್ಲಿ ಒಂದು ರಾಜ್ಯ ಇದ್ರೆ ಅದು ಸಾಹಿತ್ಯ ಲೋಕದ ಅನನ್ಯ ಕೊಡುಗೆ ಇದೆ. ಅದೇ ರೀತಿ ಬಿಜಾಪುರ ಭಾಗದಲ್ಲೂ ಸಹಿತ ಜನಪದ ಸಾಹಿತ್ಯಕ್ಕೆ ಅನನ್ಯ ಕೊಡುಗೆ ನೀಡಿರ್ತಕ್ಕಂಥ ಇತಿಹಾಸಕಾರನ ಸ್ಮರಿಸ್ತಕ್ಕಂಥ ಕಾರ್ಯ ಅಲ್ಲಿ ಸಾಂಸ್ಕೃತಿಕ ಭವನ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳನ್ನ ಅಲ್ಲಿ ನಡೀತಕ್ಕಂಥ ಒಂದು ಕಾರ್ಯ ಮಾಡಬೇಕಾಗಿದೆ. ಅದಕ್ಕಾಗಿ ಒಂದು ಕನ್ನಡ ಭವನವನ್ನ ಒಂದು ಸಾಹಿತ್ಯ ಲೋಕಕ್ಕೆ ಅನನ್ಯ ಸೇವೆ ಮಾಡ್ತಕ್ಕಂಥ ಅವಕಾಶ ಏನಲ್ಲಿ ಯುವ ಬರಹಗಾರರಿದ್ದಾರೆ, ಯುವ ಸಾಹಿತಿಗಳಿದ್ದಾರೆ, ಅವರೆಲ್ಲರೂ ಇವತ್ತು ಇಡೀ ರಾಜ್ಯದ ಮತ್ತು ದೇಶದ ಗಮನ ಸೆಳೀತಾ ಇದ್ದಾರೆ. ಸೊ ಅವರಿಗೆ ಅನುಕೂಲ ಆಗ್ತಕ್ಕಂಥ ಕಾರ್ಯಚಟುವಟಿಕೆಗಳು ಸಾಹಿತ್ಯ ಕ್ಷೇತ್ರದಲ್ಲಿ ಆ ಭಾಗದಲ್ಲಿ ನಡೀಲಿ ಅಂತ ಹೇಳಿ ತಮ್ಮ ಮುಖಾಂತರ ನಾನು ಅವರಲ್ಲಿ ಕೇಳ್ತಾ ಇದ್ದೀನಿ.
ಮಾನ್ಯ ಸಭಾಪತಿಗಳೇ, ಈಗಾಗಲೇ ನಾವು ರಾಜ್ಯದಲ್ಲಿ ಈ ರೀತಿ ಸಾಹಿತಿಗಳು ಇರುವಂತ 25 ಪ್ರತಿಷ್ಠಾನಗಳನ್ನ ಮಾಡಿ ಟ್ರಸ್ಟ್ಗಳ ಮುಖಾಂತರ ಸರ್ಕಾರದ ದುಡ್ಡನ್ನು ಕೊಡುವಂಥದ್ದು, ಸಾಹಿತ್ಯ ಲೋಕಕ್ಕೆ ತಂದೆ ಆದಂಥ ಕೊಡುಗೆ ಕೊಟ್ಟವರನ್ನು ಸ್ಮರಿಸಲಿಕ್ಕೆ ಮತ್ತು ಅವ್ರು ಇದು ಮಾಡಲಿಕ್ಕೆ ಈಗಾಗಲೇ ಮಾಡ್ತಾ ಇದ್ವಿ. ಅದಕ್ಕೆ ಈಗ ನಮ್ಮ ಏನು ಯಶವಂತರಾಯಗೌಡರು ಯುವ ಸಾಹಿತಿಗಳಿಗೆ ಅನುಕೂಲ ಆಗಕ್ಕೆ ಕನ್ನಡ ಭವನ್ ಬಗ್ಗೆ ಪ್ರಸ್ತಾವನೆ ಮಾಡಿದ್ರೆ ಜಿಲ್ಲಾ ಅಧಿಕಾರಿಯಿಂದ ಕನ್ನಡ ಭವನದ ಜಾಗ ಮತ್ತು ಅದನ್ನ ಪ್ರಸ್ತಾವನೆ ಕಳಿಸಿದ್ರೆ ನಿಶ್ಚಿತವಾಗಲೂ ಅದಕ್ಕೆ ಅನುದಾನವನ್ನು ಕೊಡುವಂತ ಕೆಲಸವನ್ನು ಮಾಡ್ತೀನಿ ಮಾನ್ಯ ಅಧ್ಯಕ್ಷ.
ಧನ್ಯವಾದಗಳು ಸಚಿವರೇ. ಅದೇ ರೀತಿ ಡಾಕ್ಟರ್ ಸಿಂಪಿ ಲಿಂಗಣ್ಣನವರು, ಶ್ರೀರಂಗರು, ಮಧುರಚಂದ್ರು, ಡಾಕ್ಟರ್ ದಾವುಲ್ ಸಾಬ್, ರೇವಪ್ಪ ಕಾಪ್ಸಿ ಅವರು, ಗುರುದೇವ್ ರಾನಡೆ ಅವರು, ನೀವೆಲ್ಲ ರಾನಡೆ ಅವರನ್ನ ಕೇಳ್ಬೋದು, ಇಡೀ ದೇಶಾದ್ಯಂತ ಜನ ಅಲ್ಲಿ ಬರ್ತಾ ಇದ್ದಾರೆ. ಸೊ ಆ ಭಾಗದಲ್ಲೂ ಸಹಿತ ಆ ಎಲ್ಲ ಸಾಹಿತಿಗಳನ್ನು ಸ್ಮರಿಸ್ತಕ್ಕಂಥ ಕೆಲಸ ಚಡ್ಚಾಣದಲ್ಲಿ ಸಿಂಪಿ ಲಿಂಗಣ್ಣವ್ರ ಮುಖಾಂತರ, ಇಂಡಿಯಲ್ಲಿ, ಬಿಜಾಪುರದಲ್ಲಿ, ಸೊ ಬೇರೆ ಬೇರೆ ಅನೇಕ ಕಡೆ ಅದನ್ನ ಸ್ಮರಿಸ್ತಕ್ಕಂಥ ಕಾರ್ಯ ಎಲ್ಲೋ ಒಂದು ಕಡೆ ಬೇಡ, ಎಲ್ಲ ಸಮಾಂತರವಾಗಿ ಬಿಜಾಪುರ ಜಿಲ್ಲೆಯಲ್ಲಿ ಆಗಲಿ ಅನ್ನೋದು ನನ್ನ ಕಳಕಳಿಯ ಪ್ರಾರ್ಥನೆ.
ಶಾಸಕರು ಏನು ಈ ಸಾಹಿತ್ಯ ಲೋಕದ ಬಗ್ಗೆ, ಸಾಹಿತ್ಯದ ಹಿರಿಯರ ಬಗ್ಗೆ ಏನು ಕಳಕಳಿಯನ್ನು ವ್ಯಕ್ತಪಡ್ತಾರೆ, ಅವರು ಯಾರು ಬೇರೆ ಬೇರೆ ತಾಲೂಕಿನಲ್ಲಿ ಹುಟ್ಟಿದಂತ ಅವರಿಗೆ ಏನು ಅವರು ಪ್ರಸ್ತಾವನೆ ಕೊಡ್ತಾರೆ, ಆ ಪ್ರಸ್ತಾವನೆ ಸರ್ಕಾರ ಗಮನಿಸ್ತದೆ.